Hi friends, L K Study Circle YouTube ಚಾನಲ್ಗೆ ಸ್ವಾಗತ. ಆ, ಸ್ಪರ್ಧಾಕಾಂಕ್ಷಿಗಳೇ ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಿದ್ದಂತಹ ಕೆ ಪಿ ಎಸ್ ಸಿಯ ಒಂದು ಕೆ ಎ ಎಸ್ ಪರೀಕ್ಷೆಗೆ ಸಂಬಂಧಪಟ್ಟಾಗೆ ಮರು ಪರೀಕ್ಷೆ ಎಂದಾಗುತ್ತೆ ಅನ್ನುವಂತಹ ಒಂದು ಕುತೂಹಲದಿಂದಿದ್ದರು ಕೆ ಪಿ ಎಸ್ನ ಕೆ ಎ ಎಸ್ ಆಸ್ಪಿರೆಂಟ್ ಅನ್ನುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೆ ಪಿ ಎಸ್ ಸಿ ಒಂದು ನೋಟಿಫಿಕೇಷನ್ ಇಶ್ಯೂ ಮಾಡಿದೆ. ಸೊ ದಿನಾಂಕವನ್ನು ಮರು ನಿಗದಿಪಡಿಸಿ ಕೆ ಎ ಎಸ್ ಎಕ್ಸಾಮನ್ನು ನಡೆಸಬೇಕು ಅನ್ನುವಂತಹ ತೀರ್ಮಾನಕ್ಕೆ ಕೆ ಪಿ ಎಸ್ ಸಿ ಬಂದಿದೆ. ಈ ಮುಖಾಂತರ ಒಂದು ಪರೀಕ್ಷಾ ದಿನಾಂಕವನ್ನು ಘೋಷಣೆ ಮಾಡಿದ್ದಾರೆ ಸ್ನೇಹಿತರೆ, ಪತ್ ಅಧಿಸೂಚನೆಯ ಮುಖಾಂತರ. ಸೊ ಕೆ ಎ ಎಸ್ ಪರೀಕ್ಷೆಯನ್ನು ನಿಗದಿ ಮಾಡಿದ್ದಾರೆ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಕೆ ಎಸ್ನ ಮರು ಪರೀಕ್ಷೆ, ಕೆ ಎಸ್ನ ರೀ ಎಕ್ಸಾಮ್ ನಡೆಸಲಿಕ್ಕೆ ಕೆ ಪಿ ಎಸ್ ಸಿ ನಿರ್ಧಾರ ಮಾಡಿದೆ ಅನ್ನುವಂಥದ್ದು ನಾವು ನೋಡ್ಬೋದಾಗುತ್ತೆ ಸ್ನೇಹಿತರೆ. ಈ ಮುಖಾಂತರ ಕೆ ಪಿ ಎಸ್ ಸಿಯ ಆಲ್ರೆಡಿ ಕೆ ಎಸ್ ಪರೀಕ್ಷೆಯನ್ನು ಮಾಡಿದರು. ಅಲ್ಲಿ ಆ, ಒಂದು ಆ, ಭಾಷಾಂತರದ ದೋಷದಿಂದ ಸುಮಾರು kannada madyama ದ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ ಅನ್ನುವಂತಹ ಒಂದು ಆ, ಸೂಚನೆಯಿಂದ ಆ ಸಿದ್ದರಾಮಯ್ಯ ಸಿ ಎಂ ಸಿದ್ದರಾಮಯ್ಯನವರು ಮತ್ತೆ ರೀ ಎಕ್ಸಾಮ್ ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ರು. ಈ ಮುಖಾಂತರ ಕೆ ಪಿ ಎಸ್ ಸಿ ಸುಮಾರು ದಿನಗಳ ನಂತರ ಒಂದು ಇದಕ್ಕೆ ಸಂಬಂಧಪಟ್ಟ ಒಂದು ಡೇಟನ್ನು ಅನೌನ್ಸ್ ಮಾಡಿದರೆ, ಈ ಮುಖಾಂತರ ಎಲ್ಲೋ kannada ಅಭ್ಯರ್ಥಿಗಳಿಗೆ ನ್ಯಾಯ ಒದಗುವಂತಹ ಆ, ನ್ಯಾಯ ಒದಗ್ತಾ ಇದೆ ಅಂತಲೂ ಕೂಡ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಎಲ್ಲರೂ ಕೂಡ ಕೆ ಪಿ ಎಸ್ ಸಿ ಒಂದು ಕೆ ಎ ಎಸ್ ಎಕ್ಸಾಮ್ ಯಾರೆಲ್ಲ ಬರಲಿಕ್ಕೆ ಸಿದ್ಧತೆಯನ್ನು ಮಾಡ್ಕೊಂಡಿದ್ರು, ನಾವು ಸಂಪೂರ್ಣ ತಯಾರಿಯನ್ನು ಮಾಡ್ಕೊಳ್ಳಿ. ಯಾವುದೇ ರೀತಿಯಾದಂಥ ಪದೇ ಪದೇ ಚಾನ್ಸ್ ಸಿಗಲಿ, ಈ ಸಿಗುವಂತಹ ಅವಕಾಶಗಳನ್ನು ಸದುಪಯೋಗ ಪಡಿಸ್ಕೊಳ್ಳುವಂಥದ್ದು ಸ್ಪರ್ಧಾಕಾಂಕ್ಷಿಗಳ ಒಂದು ಆ, ಒಂದು ಚ ಚತುರತೆ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಸೊ ಅದರಿಂದ ಕೆ ಎಸ್ನ ಮರುಪರೀಕ್ಷೆಗೆ ಸಂಬಂಧಪಟ್ಟಾಗ ಯಾರೆಲ್ಲ ಇಷ್ಟು ದಿನ ಈ ದಿನಾಂಕ ಯಾವಾಗ ಆಗುತ್ತೆ ಅನ್ನುವಂಥದ್ದು ಕಾ ಕಾದುಕೊಳ್ತಿದ್ರು, ನಿಮಗೆ ಇದಕ್ಕೆ ಸಂಬಂಧಪಟ್ಟಾಗ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎಕ್ಸಾಮ್ ಆಗೋದು ಆ, ಪಕ್ಕಾ ಅಂತ ಹೇಳಲಾಗ್ತಿದೆ. ಈ ಮುಖಾಂತರ ಯಾವುದೇ ಕಾರಣಕ್ಕೂ ಕೂಡ ಮುಂದೂಡಿಕೆ ಆಗಲ್ಲ ಅನ್ನುವಂಥದ್ದನ್ನು ಕೂಡ ಕೆ ಪಿ ಎಸ್ ಸಿಯ ಸೆಕ್ರೆಟರಿ ಅವರು ಒಂದು ಕ್ಲಾರಿಫಿಕೇಶನ್ ಕೊಡ್ತಾರೆ. ಈ ಮುಖಾಂತರ ಮತ್ತೆ ಮುಂದೂಡಿಕೆ ಆಗುವ ಚಾನ್ಸಸ್ ತುಂಬ ಕಮ್ಮಿ ಇದೆ ಸ್ನೇಹಿತರೆ. ಈ ಮುಖಾಂತರ ಕೆ ಎ ಎಸ್ ಪರೀಕ್ಷೆ ನಿಗದಿಯಾಗಿದೆ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು. ಅಂದು ಬರಲಿಕ್ಕೆ ಪೂರ್ವ ತಯಾರಿ ಮಾಡ್ಕೊಳ್ಳಿ ಅಂತ ಹೇಳ್ ಹೇಳ್ತಾ ಆ, ಯಾರೆಲ್ಲ ಈ ವಿಡಿಯೋ ನೋಡಿದ್ರೆ ಅವ್ರಿಗೆ ಧನ್ಯವಾದಗಳು. Thank you so much.